ನಮಗೆ ಅದು ಕಳಕಳಿ ಇದ್ದಿದ್ದಕ್ಕೆ ಅಲ್ಲಿ 60 ಲಕ್ಷ ರೂಪಾಯಿ ಕೊಟ್ಟಿದ್ರಿ ನಾವು. ಆ ಮಠ ಕಟ್ಟಕ್ಕೆ 60 ಲಕ್ಷ ರೂಪಾಯಿ ಕೊಟ್ಟಿದ್ರಿ. ಈಗ ವಕ್ಫ್ ಬೋರ್ಡ್ ಅವ್ರು ನೋಟಿಸ್ ಕೊಟ್ಟಿರೋದು ಈಗ. ಮೊದಲು ಯಾರು ಧೈರ್ಯ ಇರಲಿಲ್ಲ, BJP ಸರ್ಕಾರ ಇದ್ದಾಗ ಅಷ್ಟು ಧೈರ್ಯ ಇರಲಿಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಅದು BJP ಸರ್ಕಾರ ಇರ್ಬೋದು, ಜನತಾದಳ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾರೇ ಇದ್ದರು, ಯಾರು ಆ ಸಮಯದಲ್ಲಿ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ ಅವ್ರನ್ನೆಲ್ಲ ಜೈಲಿಗೆ ಹಾಕ್ಬೇಕು.
ಬಟ್ ಸರ್ಕಾರ
ಈ ಕಾನೂನನ್ನು ತರಲಿಲ್ಲ ಅಂದಿದ್ರೆ, ಮನಮೋಹನ್ ಸಿಂಗ್ 2013ರಲ್ಲಿ ಈ ಕಾನೂನು ತಂದಿಲ್ಲ ಅಂದಿದ್ರೆ, 94ರಲ್ಲಿ ಸರ್ಕಾರ ಏನು ಗೆಜೆಟ್ ಹೊರಡಿಸಿದೆ, ಆ ಗೆಜೆಟನ್ನು ತಂದಿಲ್ಲ ಅಂದರೆ ಯಾವ ಅಧಿಕಾರಿನೂ ನೋಟಿಸ್ ಕೊಡೋಕ್ಕೆ ಅವಕಾಶನೇ ಇರಲಿಲ್ಲ. ತಂದವ್ರು ಕಾಂಗ್ರೆಸ್ ಅವರು. ನೀವು ತಂದಿದ್ದಕ್ಕೋಸ್ಕರನೇ ಅವರೆಲ್ಲ ನೋಟಿಸ್ ಕೊಡ್ತಾ ಇದ್ದಾರೆ ಅಷ್ಟೆ.
ಬಟ್ ಸಿಎಂ ಆದಿಯಾಗಿ ಈಗ ಸಿಎಂ ಆದಿಯಾಗಿ ಎಲ್ಲರೂ ಹೇಳ್ತಾ ಇರುವಂತದ್ದು ಏನು ಹಾಗೇ ಇಲ್ಲ, ಬಿಜೆಪಿ ವಿನಾಕಾರಣ ಸೃಷ್ಟಿ ಮಾಡ್ತಾರೆ ಒಂದು ಇಶ್ಯೂ ಅಂತ.
ತಿದ್ದುಪಡಿ ಮಾಡ್ಬೋದಲ್ವ ಸರ್ ನೀವು?
ಇನ್ನೊಂದು ಸ್ವಲ್ಪ ಜೋರಾಗಿ.
ಸಿಎಂ ಆದಿಯಾಗಿ ಎಲ್ಲರೂ ಹೇಳ್ತಾ ಇದ್ದಾರೆ ಇದೊಂದು ಇಶ್ಯೂನೇ ಅಲ್ಲ, ಬಿಜೆಪಿ ಇದನ್ನ ಇಶ್ಯೂ ಮಾಡಕ್ ರೆಡಿ ಆಗ್ತಾ ಇದೆ, ಇಶ್ಯೂ ಮಾಡ್ತಾ ಇದೆ ಬಿಜೆಪಿ.
ಇಶ್ಯೂ ಮಾಡಿಲ್ಲ ಅಂದರೆ ಯಾಕೆ ರೈತರೆಲ್ಲ ಹೋರಾಟಕ್ಕೆ ಬಂದರು? ಇಶ್ಯೂ ಆಗಿಲ್ಲ ಅಂದರೆ ಮಠಾಧೀಶಪತಿಗಳೆಲ್ಲ ಯಾಕೆ ಬೀದಿಗೆ ಬಂದರು ಹೋರಾಟಕ್ಕೆ? ಈಗ ನಾವು ಸಾಕ್ಷಿ ಕೊಟ್ಟಿದ್ದೀರಲ್ಲ, ಜಮೀನುಗಳೆಲ್ಲ ಆಗಿರೋದೆಲ್ಲ ಸಾಕ್ಷಿ ಇದೆಯಲ್ಲ.
ಸರ್, ಅತಿ ಹೆಚ್ಚು ನೋಟಿಸ್ಗಳನ್ನ ಕೊಟ್ಟಿರುವಂತದ್ದು ಬಿಜೆಪಿಯ ಸರ್ಕಾರದ ಅವಧಿಯಲ್ಲೇನೆ. ಆ ನೋಟಿಸ್ಗಳನ್ನ ಅವ್ರು ಕೊಟ್ಟಿರೋದ್ ಬಗ್ಗೆ ಉತ್ತರ ಯಾರು ಕೊಡ್ತಾ ಇಲ್ಲ ಅನ್ನೋದು ಕೇಳ್ತಾ ಇರುವಂತದ್ದು ಪ್ರಶ್ನೆ ಕಾಂಗ್ರೆಸ್ ಅವರು.
ಯಾರೇ ನೋಟಿಸ್ ಕೊಟ್ಟಿರಲಿ, ಆ್ಯಕ್ಟ್ ಮಾಡಿದವ್ರು ಯಾರು? ನೀವು ಮಾಡಿದ ಗೆಜೆಟಿಂದ 94ರಲ್ಲಿ ನೀವು ಮಾಡಿದಂಥ ಗೆಜೆಟಿಂದ 1995, 94 95 ನೀವು ಮಾಡಿದ ಗೆಜೆಟಿಂದ ಅಧಿಕಾರಿಗಳು ಕೊಡ್ತಾ ಇದ್ದಾರೆ.
95, 1995.
ನಾವ್ಯಾರು ಹೋಗಿ ಈ ಮಿನಿಸ್ಟರ್ ಜಮೀರ್ ಇದ್ನಲ್ಲ, ಜಿಲ್ಲೆ ಜಿಲ್ಲೆಗೆ ಹೋಗಿ ಯಾರು ನಾವ್ಯಾರು ಬೆದರಿಕೆ ಹಾಕಲಿಲ್ಲ.
ಎವಿಕ್ಷನ್ ಮಾಡಿ ಅಂತ ಹೇಳಿ.
ನೋಟಿಸ್ ಕೊಡಕ್ ಕಾರಣ ಯಾರು?
ಇದಾಗಿದ್ದ ಪ್ರಾರಂಭ ಯಾರಿಂದ? ಅವರಿಂದ. ಹೋಗಿ ಜಿಲ್ಲೆ ಜಿಲ್ಲೆಯಲ್ಲಿ ಮೀಟಿಂಗ್ ಮಾಡಿ ಮಾಡ್ತಿರೋ ಇಲ್ಲೋ, ಜೈಲಿಗೆ ಹಾಕ್ಬಿಡ್ತೀನಿ, ಓಡಿಸ್ತೀನಿ, ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ರಿಂದ ಇಶ್ಯೂ ಪ್ರಾರಂಭ ಆಗಿದ್ದು.
ನೋಟಿಸ್ ಕೊಡಕ್ ಕಾರಣ ಯಾರು?
ಬಟ್ ಇದು ಸರ್ಕಾರ ಗಂಭೀರ ತೆಗೆದುಕೊಂಡಿದೆ ಅನ್ಸುತ್ತೆ ಸರ್.
ಈಗ ಸರ್ಕಾರ ಇದೆಯಲ್ಲ ಸರ್, ಈಗ ಅದು ತಿದ್ದುಪಡಿ ಮಾಡ್ಬೋದಲ್ಲ ಸರ್ ನೀವು?
ಏನಪ್ಪ,
ಈಗ ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಇದೆ, 13 ತಿಂಗಳು ನಡೀತಾ ಇದೆ, ನೀವು ತಿದ್ದುಪಡಿ ಮಾಡ್ಬೋದಲ್ಲ ಸರ್?
ಈಗಾಗಲೇ ಡ್ರಾಫ್ಟ್ ರೆಡಿ ಆಗಿದೆ.
ಮಾಡೇ ಮಾಡ್ತೀರಿ, ಮಾಡೇ ಮಾಡ್ತೀರಿ. ಕಾಂಗ್ರೆಸ್ ಅವರು ಎಷ್ಟೇ ವಿರೋಧ ಮಾಡಿದ್ರು ಈ ತಿದ್ದುಪಡಿಯನ್ನ ನಮ್ಮ ಕೇಂದ್ರ ಸರ್ಕಾರ ಮಾಡೇ ಮಾಡ್ತದೆ. ಮನಮೋಹನ್ ಸಿಂಗ್ ಮಾಡಿದಂಥ ತಪ್ಪು ಕೆಲಸವನ್ನ ನಾವು ತಿದ್ದುಪಡಿ ಮೂಲಕ ಸರಿ ಮಾಡ್ತೀವಿ.